ಪ್ರಾಮಾಣಿಕತೆ ಅನ್ನುವಂಥದ್ದು ಕೂಡ ಎಷ್ಟಿತ್ತು ಆಗಿನ ಶರಣರಲ್ಲಿ. ಈ ಕಾಯಕದ ವಿಚಾರ ಬಂದಂತಹ ಸಂದರ್ಭದಲ್ಲಿ ಕಾಯಕದ ಮಾಡ್ತಾ ಮಾಡ್ತಾ ಎಷ್ಟು ಪ್ರಾಮಾಣಿಕತೆ ಇತ್ತು ಅನ್ನುವುದಕ್ಕೆ ಒಂದು ನಿದರ್ಶನ ಏನಂದರೆ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೆ ನಾನು ಕೈ ಮುಟ್ಟಿ ಮುಟ್ಟಿದನಾದರೆ ಅಥವಾ ಎತ್ತಿದನಾದರೆ ನಿಮ್ಮ ಆಣೆ ನಿಮ್ಮ ಪ್ರಮಥರಾಣೆ ಎಂದು ಹೇಳುವ ಕಸಗುಡುಕಿಸುವ ಕಾಯಕದ ಸತ್ಯಕ್ಕ. ಎಷ್ಟು ಪ್ರಾಮಾಣಿಕತೆ ಅವರಲ್ಲಿ ಇತ್ತು ಅಂತ. ನಾವು ಅಕಸ್ಮಾತ್ ದಾರಿಯಲ್ಲಿ ಹೋಗ್ತಾ ಇರ್ತಿದ್ದೀವಿ, ಒಂದು ಐದು ನೂರು ರೂಪಾಯಿ ನೋಟು ಬಿದ್ದಿರ್ತದೆ. ಐದು ನೂರು ರೂಪಾಯಿ ನೋಟ್ ಬಿದ್ದಿದ ಅಂತ ಗೊತ್ತಾಯ್ತ ತಕ್ಷಣ ಹೋಗಿ ಅದ್ರ ಮೇಲೆ ಕಾಲಿಟ್ಟು ಬಿಡ್ತೀವಿ, ಯಾರಿಗೆ ಗೊತ್ತಾಗಬಾರ್ದು ನೋಡಿದ್ದಂತ ಇಟ್ಟು ಅದನ್ನು ಯಾರಿಗೆ ಗೊತ್ತಾಗಲಾರ್ದಂಗೆ ತೊಗೊಂಡು ಜೇಬಿನಾಗ ಇಟ್ಕೊಂಡು ಬರ್ತೀವಿ. ಆದರೆ ಶರಣರು ಹೇಳ್ತಾರೆ, ಯಾವುದಾದ್ರೂ ಒಂದು ಬಟ್ಟೆಯಲ್ಲಿ ಅಥವಾ ಬುಟ್ಟಿಯಲ್ಲಿ ಏನಾದರೂ ಒಂದು ಬ ರೊಕ್ಕ ಏನೇ ಇದ್ದರೂ ಅದನ್ನು ಮುಟ್ಟಿದ್ದಂತಂದರೆ, ಅದನ್ನು ಎತ್ಕೊಂಡಂದರೆ ನನ್ನಾಣೆ ನಮ್ಮ ಪ್ರಮಥರಾಣೆ ಅಂತ ಹೇಳ್ತಾರೆ. ಅವರು ಒಬ್ಬ ಸ್ತ್ರೀ, ಸುಮ್ಮನೆ ಸಾಮಾನ್ಯ ಕೆಲಸ ಕೆಲಸ ಮಾಡುವಂಥ ಕಸಗುಡಿಸುವ ಸತ್ಯಕ್ಕೆ ಅವರು ಹೇಳ್ತಾರೆ. ಅಂದರೆ ಇದು ಎಂಥ ಸಂದೇಶವನ್ನು, ಎಂಥ ಸಾಮಾಜಿಕ ಪ್ರಜ್ಞೆಯನ್ನು ಈ ನಮ್ಮ ವ್ಯವಸ್ಥೆಗೆ ಕೊಟ್ಟರು ಅನ್ನೋದಕ್ಕೆ ನಿದರ್ಶನ ಆಗ್ತದೆ. ಸಂಕೀರ್ಣವಾದಂಥ ಜೀವನದಲ್ಲಿ ನಾವು ಇದ್ದೀವಿ. ನಮಗೆ ಕರೆಂಟ್ ಇರಲಿಲ್ಲ ಅಂದರೆ ಜೀವನ ಆಗೋದಿಲ್ಲ. ಕರೆಂಟ್ ಇರಲಿಲ್ಲ ಅಂದರೆ ನಮ್ಗೆ ಜೀವನನೇ ಇಲ್ಲ. ಮೊಬೈಲ್ ಇರಲಿಲ್ಲ ಅಂದರೆ ಜೀವನನೇ ಇಲ್ಲ. ಟಿ ವಿ ಇರಲಿಲ್ಲ ಅಂದರೆ ಜೀವನನೇ ಇಲ್ಲ. ಇಂಥ ಸಂದಿಗ್ಧ ಅಥವಾ ಇಂಥ ವ್ಯವಸ್ಥೆಗೆ ಒಗ್ಗಿಕೊಂಡು ನಾವು ಬದುಕ್ತಾ ಇರ್ತೀವಿ. ಆವಾಗ ಅಕ್ಕ ಮಹಾದೇವಿ ಅವರು ಹೇಳ್ತಾರೆ, ಹಸಿವಾದಡೆ ಊರೊಳಗೆ ಭಿಕ್ಷಾನ್ನಗಳುಂಟು, ತೃಷೆಯಾದಡೆ ಕೆರೆ ಬಾವಿಗಳುಂಟು ಅನ್ನುವಂಥ ಮಾತನ್ನು ಹೇಳುವುದರ ಮೂಲಕ ಕನಿಷ್ಠ ಬದುಕಿನ ಭದ್ರತೆಯನ್ನು ಕೂಡ ಅವರು ನಿರಾಕರಿಸ್ತಾರೆ. ಕನಿಷ್ಠ ಬದುಕಿನ ಭದ್ರತೆ ಕೂಡ ನಿರಾಕರಿಸ್ತಾರೆ. ನಮ್ಗೆ ಈಗ ಹಂಗಾಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಮಗೆ ಆ ಎಲ್ಲ ಸೌಲಭ್ಯಗಳು ಇದ್ದರೂ ಕೂಡ ಜೀವನ ಸಾಗಿಸ್ಲಿಕ್ಕೆ ಆಗೋದಿಲ್ಲ. ನಾವು ನೀವುಗಳೆಲ್ಲ ಒಂದು ಸಮಾಜದಲ್ಲಿದ್ದೀವಿ, ಒಂದು ಊರಿನಲ್ಲಿದ್ದೀವಿ. ಈ ಅಲೆಮಾರಿಗಳಾದಾರಲ್ಲ, ಅವರು ಊರು ಹೊರಗದಾರ. ಅವರಿಗೆ ಕರೆಂಟ್ ಇಲ್ಲ, ಅವರಿಗೆ ನೀರಿಲ್ಲ, ಅವರಿಗೆ ಮನೆ ಇಲ್ಲ, ಉಡ್ಲಿಕ್ಕೆ ಬಟ್ಟೆ ಇಲ್ಲ. ಅವ್ರ ಜೀವನ ಜೀವನವೇ ಅಲ್ಲ. ಅಂಥ ಸ್ಥಿತಿಯಲ್ಲಿ ಇನ್ನೂ ಇವತ್ತಿಗೂ ಬದುಕ್ತಾ ಇದ್ದಾರೆ. ಶಾಪುರದಲ್ಲಿ ಬದುಕ್ತಾ ಇದ್ದಾರೆ, ಯಾದಗಿರಿಯಲ್ಲಿ ಬದುಕ್ತಾ ಇದ್ದಾರೆ, ಸುರಪುರದಲ್ಲಿ ಬದುಕ್ತಾರೆ. ಒಟ್ಟಾರೆ ಯಾದಗಿರಿ ಜಿಲ್ಲೆಯಲ್ಲಿ ಅನೇಕ ಸಮುದಾಯಗಳು ಅವರು ಬದುಕ್ತಾ ಇದ್ದಾರೆ. ಶರಣರು ಏನು ಹೇಳ್ತಾರೆ ಅಂದರೆ, ಕಟ್ಟ ಕಡೆಗೆ ಯಾರು ಅದಾರ ಅವ್ರನ್ನ ಮೊದಲು ಮುಖ್ಯವಾಹಿನಿಗೆ ಬರಬೇಕು. ಸಂವಿಧಾನ ಹೇಳುವುದು ಕೂಡ ಅದನ್ನೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು ಕೂಡ ಅದನ್ನೇ. ಬಾಬಾ ಸಾಹೇಬ್ರ ಫೋಟ್ ಫೋಟೋ ಅಂದ್ರೇ ಅಲರ್ಜಿ ಆಗ್ತದೆ. ಅಲ್ಲಪ್ಪ, ಅವರು ಬರೆದ ಸಂವಿಧಾನದ ಅಡಿಯಲ್ಲಿ ನಾವು ಎಲ್ಲ ಸೌಲಭ್ಯಗಳನ್ನು ತೆಗೆದುಕೊಳ್ತೀವಿ, ಆದರೆ ಅದನ್ನು ಮರೆತು ಬಿಟ್ಟು ಅವ್ರ ಫೋಟೋನ ಮಾತ್ರ ಯಾವುದಕ್ಕೂ ಹಂಚ್ಕೊಂಡು ಅದು ಯಾಕೆ ಹಾಕಿದ್ರಿ, ಅದು ಏನು, ಆ ಮಕ್ಕಳು ಹಂಗೆ ಮಾಡ್ ಅದನ್ನು ಅದೇ ಒಂದು ವ್ಯವಸ್ಥೆಯನ್ನು ಇವತ್ತು ಹಿಂದೂ ಮುಸ್ಲಿಂ ಮತ್ತೊಂದು ಮತ್ತೊಂದು ವ್ಯವಸ್ಥೆಯಲ್ಲಿ ಬರ್ತಾಯಿದೆ.
ಇದು ನಿವಾರಣೆ ಆಗಬೇಕಾಗಿದೆ, ಇದು ಹೋಗಬೇಕಾಗಿದೆ. ನೈತಿಕತೆ ಕಡಿಮೆ ಆಗ್ತಾ ಇದೆ, ಸ್ವಾಭಿಮಾನ ಕಡಿಮೆ ಆಗ್ತಾ ಇದೆ. ಆದರೆ ವಚನಗಳನ್ನು ಓದುವುದರ ಮೂಲಕ ವಚನದ ಅಲ್ಲಿ ಶರಣರು ನಮಗೆ ನೈತಿಕತೆಯನ್ನು ಕಲಿಸಿಕೊಡ್ತಾರೆ, ಸ್ವಾಭಿಮಾನವನ್ನು ಕಲಿಸಿಕೊಡ್ತಾರೆ, ತಾಳ್ಮೆಯನ್ನು ಕಲಿಸಿಕೊಡ್ತಾರೆ, ವಿಚಾರ ಶಕ್ತಿಯನ್ನು ಕಲಿಸಿಕೊಡ್ತಾರೆ. ಆ ನಿಟ್ಟಿನಲ್ಲಿ ನಾವು ವಿಚಾರ ಮಾಡಲಿಕ್ಕೆ ಸಾಮಾಜಿಕ ಪ್ರಜ್ಞೆಯನ್ನು ಬಸವಾದಿ ಶರಣರು ಮೂಡಿಸ್ತಾರೆ. ಆ ಮಾರ್ಗ ನಾವು ಹೆಚ್ಚು ಹೆಚ್ಚು ಅನುಸರಿಸಬೇಕು, ಆ ಮಾರ್ಗದಲ್ಲಿ ನಾವು ನಡಿಬೇಕಾಗ್ತದ. ಆದಾಗ ಮಾತ್ರ ನಾವು ಏನಾದರೂ ಬದಲಾವಣೆಯನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಅಂತ. ಹಾಗೆ ಕಾಯಕಕ್ಕೆ ಸಂಬಂಧಪಟ್ಟಂಗೆ ಅದಕ್ಕೆ ಮಾರಯ್ಯ ಒಂದು ಮಾತನ್ನು ಹೇಳ್ತಾನೆ, ಕಾಯಕದಲ್ಲಿ ನಿರತನಾದಡೆ ಗುರು ದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯನ್ನಾದರೂ ಮರೆಯಬೇಕು, ಜಂಗಮ ಮುಂದೆ ಬಂದು ನಿಂತರೂ ಹಂಗ ಹರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಅಂತ. ನೋಡ್ರಿ, ನಾವು ಅಷ್ಟು ಅವರು ಕಾಯಕ ಅಂದರೆ ಹೆಂಗೆ ತಿಳ್ಕೊಂಡಿದ್ರು ಅನ್ನುವಂಥ ವಿಚಾರದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಾವು ಒಬ್ಬ ಲೆಕ್ಚರರ್ ಆಗಿ ಕೆಲಸ ಮಾಡ್ತೀವಿ, ಮತ್ತೊಬ್ಬರು ಮತ್ತೊಂದಾಗಿ ಕೆಲಸ ಮಾಡ್ತೀವಿ. ನಮ್ಮ ಕೆಲಸಕ್ಕೆ ನಾವು ಎಷ್ಟು ಪ್ರಾಮಾಣಿಕರಾಗಿ ಕೆಲಸ ಮಾಡ್ತಾಯಿದ್ದೀವಿ, ದುಡಿಯುವ ಎಂಟು ತಾಸಿನಲ್ಲಿ ನಾವು ಮಾಡುವಂಥ ಕೆಲಸ ಎಷ್ಟು ಅಂತ ನನ್ನನ್ನು ನಾವೇ ಪ್ರಶ್ನೆ ಮಾಡ್ಕೊಂಡು, ನನ್ನನ್ನು ಒಳಗೊಂಡಂತೆ ನಮ್ಮನ್ನು ನಾವೇ ಪ್ರಶ್ನೆ ಮಾಡಿಕೊಂಡಾಗ ನಮ್ಮ ಮುಂದೆ ಬರುವಂಥದ್ದು ಜೀರೋ, ನಮ್ಮ ಮುಂದೆ ಬರುವಂಥದ್ದು ಜೀರೋ. ಆಗ ಆ ಜೀರೋ ಹೋಗಬೇಕು ಅಂದರೆ ನಾವು ಮತ್ತೆ ಶರಣರ ಪ್ರಜ್ಞೆಯ ಕಡೆಗೆ ಹೋದಾಗ, ಓ ಹೌದಲ್ಲ, ನಾವು ಮಾಡ್ತಾ ಇರುವುದು ತಪ್ಪು. ಯಾವಾಗ ನಾವು ಆ ಕಡೆ ಹೋಗ್ತೀವಿ, ಆ ಪ್ರಜ್ಞೆ, ಬಸವಾದಿ ಶರಣರ ಪ್ರಜ್ಞೆ ನಮ್ಮನ್ನು ಮತ್ತೆ ಸರಿದಾರಿಗೆ ತರಲಿಕ್ಕೆ ಪ್ರಯತ್ನ ಮಾಡ್ತದೆ. ಅದು ಸಾಮಾಜಿಕ ಪ್ರಜ್ಞೆ. ಆ ಪ್ರಜ್ಞೆಯನ್ನು ಈ ಒಂದು ಬಸವಾದಿ ಶರಣರು ಬೆಳೆಸ್ತಾರ ಅಂತ. ಕಾಯಕಕ್ಕೆ ಬಹಳ ಮಹತ್ವ ಬರಬೇಕು ಅಂತಂದರೆ ದಾಸೋಹ ಪ್ರಜ್ಞೆ ಇರಬೇಕಾಗ್ತದೆ. ಕಾಯಕಕ್ಕೆ ಮಹತ್ವ ಬರಬೇಕು ಅಂದರೆ ದಾಸೋಹ ಪ್ರಜ್ಞೆ ಇರಬೇಕು. ದಾಸೋಹ ಅಂತಂದ ಕೂಡಲೇ ಕೇವಲ ಪ್ರಸಾದ ಸ್ವೀಕರಿಸುವುದು ಅಂತ ಅರ್ಥ ಅಲ್ಲ. ದಾಸೋಹ ಅಂದರೆ ಕೇವಲ ಪ್ರಸಾದ ಅಂತ ಅರ್ಥ ಅಲ್ಲ. ನಾವು ದುಡಿದ ಒಂದಿಷ್ಟು ಭಾಗದಲ್ಲಿ, ಒಂದಿಷ್ಟು ಸಂಪತ್ತಿನಲ್ಲಿ ಉಳಿದವರಿಗೂ ಕೂಡ ಹಂಚಬೇಕು. ಅದು ಅತ್ಯಂತ ನಿಷ್ಕಲ್ಮಶ ಮನುಷ್ಯದಿಂದ ಅದು ಹಂಚಬೇಕು. ಹಂಚಿದಾಗ ಮಾತ್ರ ಅದು ದಾಸೋಹ ಅಂತ ಅನಿಸ್ಕೊಳ್ತದ. ಅದು ಕಾಟಾಚಾರಕ್ಕೂ ಹೆಸರಿಗೂ ಇದ್ದದಿಟ್ಟು ಕೊಡಮು ಅಂತಂದರೆ ಅದು ದಾಸೋಹ ಅಲ್ಲ. ದಾಸೋಹ ಅನ್ನುವಂಥದ್ದು ನಿಷ್ಕಲ್ಮಶ ಮನುಷ್ಯನಿಂದ ಹಂಚಿದಾಗ ಮಾತ್ರ ಆ ದಾಸೋಹ ಆಗಲಿಕ್ಕೆ ಸಾಧ್ಯ ಆಗ್ತದ. ಆ ದಾಸೋಹ ಪರಿಕಲ್ಪನೆಯನ್ನು ಸಾಮಾಜಿಕ ಪ್ರಜ್ಞೆಯಲ್ಲಿ ರೂಢಿಸಿಕೊಳ್ಳಿಕ್ಕೆ ಸಾಧ್ಯವಾಗಿಸಿದ್ದು ಈ ಬಸವಾದಿ ಶರಣರು. ಹೊಸ ಸಾಮಾಜಿಕ ವ್ಯವಸ್ಥೆಗೆ ಅವರು ನಾಂದಿ ಹಾಡುವಂಥ ಕೆಲಸವನ್ನು, ಕಾರ್ಯವನ್ನು ಅವರು ಮಾಡ್ತಾರೆ. ದಾಸೋಹ ಅನ್ನುವಂಥದ್ದು ಹೆಂಗಿದೆ ಅಂದರೆ, ದಾಸೋಹಕ್ಕೂ ಮತ್ತು ದಾನಕ್ಕೂ ಭಾಳ ವ್ಯತ್ಯಾಸ ಅದ. ಉದ್ಯೋಗಕ್ಕೂ ಕಾಯಕಕ್ಕೂ ಹೇಗೆ ವ್ಯತ್ಯಾಸ ಅದ, ದಾಸೋಹಕ್ಕೂ ಮತ್ತು ದಾನಕ್ಕೂ ವ್ಯತ್ಯಾಸ ಇದೆ. ದಾಸೋಹದಲ್ಲಿ ಏನಾಗ್ತದಂದರೆ, ಕೊಡ್ತೀನಿ, ಇಡ್ತೀನಿ, ನಂದು ಅನ್ನುವಂಥ ಅಹಂಭಾವ ಇರುವುದಿಲ್ಲ. ದಾಸೋಹದಲ್ಲಿ ನಂದು, ನಾ ಕೊಡ್ತೀನಿ, ಅವ ತೆಗೆದುಕೊಳ್ತಾನ ಅನ್ನುವಂಥ ಅಹಂಭಾವ, ಅಹಂಕಾರ ಇರುವುದಿಲ್ಲ. ಆದರೆ ದಾನದಲ್ಲಿ ಅಹಂಕಾರ ಇರ್ತದೆ. ನಾ ಕೊಟ್ಟೀನಿ, ನಾ ಮಾಡೀನಿ, ನಾ ಮಾಡ್ತಾ ಇದ್ದೀನಿ ಅನ್ನುವಂಥ ಅಹಂಕಾರ ಇರ್ತದೆ. ಆಮೇಲೆ ದಾಸೋಹದಲ್ಲಿ ಪಡೆಯುವವನು ಮತ್ತು ಕೊಡುವವನಿಗೆ ಯಾವುದೇ ರೀತಿಯಾದಂಥ ಕಲ್ಮಶ ಇರುವುದಿಲ್ಲ. ಆದರೆ ಇಲ್ಲಿ ಕೊಡುವವನಿಗೆ ನಾನು ಕೊಟ್ಟೆ ಎನ್ನುವಂಥ ಅಹಂಕಾರ ಜೊತೆಗೆ ಅಹಂ ಇರ್ತದೆ. ಪಡೆಯುವವನಲ್ಲಿ ಅವನಲ್ಲಿ ಇಸ್ಕೊಂಡೆ ಅನ್ನುವಂಥ ನಿಷ್ಕಾಳಜಿ ಅಥವಾ ಒಂದು ರೀತಿಯ ಬಿಗುಮಾನ ಅವನಲ್ಲಿ ಇರ್ತದೆ. ಹಾಗಾಗಿ ನಾವು ದುಡಿದ ಒಂದಿಷ್ಟು ಹಣದಲ್ಲಿ ದಾಸೋಹಕ್ಕೆ ನಾವು ಖರ್ಚು ಮಾಡುವಂಥ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಅದು ಒಂದು ಒಂದು ವ್ಯವಸ್ಥಿತವಾದಂಥ ರೀತಿಯಲ್ಲಿ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಬಸವಾದಿ ಶರಣರು ತಾವು ದುಡಿದಂಥದ್ದನ್ನು ಇನ್ನಿತರಿಗೂ ಕೊಡಬೇಕು ಅನ್ನುವಂಥ ಪ್ರಜ್ಞೆಯನ್ನು ಅವರನ್ನೂ ಬದುಕಿಸಬೇಕು. ಅದಕ್ಕೆ ಯಾಕಂದರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೆಂಗದಂದರೆ ಎಲ್ಲರೂ ಬದುಕಬೇಕಾಗಿದೆ, ಎಲ್ಲರೂ ಬದುಕಬೇಕಾಗಿದೆ. ಸಂವಿಧಾನ ಕೂಡ ಅದನ್ನೇ ಹೇಳ್ತಾರೆ. ವಿಶ್ವರಾಧ್ಯ ಅಣ್ಣ ಒಂದು ಉದಾಹರಣೆ ಕೊಟ್ಟ, ಆತ ಆಗಲೇ ಫೋಟೋ ಯಾಕೆ ಹಾಕಿದೆ ಅನ್ನುವಂಥ ರೀತಿಯಲ್ಲಿ ಹೇಳಿದಾಗ ಏನು ಹೇಳಿದ್ರಂತ ಅವರು, ನಿಮ್ಗೆ ಎಷ್ಟು ಮಕ್ಕಳು ಅಂತ ಕೇಳಿದ್ರಂತ. ಅದನ್ನೇ ಹೇಳ್ತೀನಿ ಮತ್ತೊಂದು ಸಲ, ಇಬ್ಬರು ಮಕ್ಕಳದಾರ್ರಿ ಅಂತ. ಇಬ್ಬರು ಚೆನ್ನಾಗದಾರೇನ ಅಂತ ಕೇಳಿದ್ರು. ಇಲ್ರಿ, ಒಬ್ಬವನು ಸ್ವಲ್ಪ ಹ್ಯಾಂಡಿಕ್ಯಾಪ್ ಅದನ, ನೀವು ಜಾ ಯಾಸ್ ಜಾಸ್ತಿ ಕಾಳಜಿ ಯಾರಿಗೆ ಮಾಡ್ತೀವಿ? ಇಲ್ಲ, ಸ್ವಲ್ಪ ಹ್ಯಾಂಡಿಕ್ಯಾಪ್ಟ್ ಅನ್ನಲ್ರಿ, ಅವನಿಗೆ ಜಾಸ್ತಿ ಕಾಳಜಿ ಮಾಡ್ತೀನಿ. ಮತ್ತು ಅಂಬೇಡ್ಕರ್ ಏನು ಮಾಡ್ಯಾರ? ಹೌದ್ರಿ, ಬಡವರಿಗೆ ಕೊಡಂಗೆ ಮಾಡ್ಯಾರ. ಹೌದಪ್ಪ, ಅದೇ ಪ್ರಜ್ಞೆ. ಯಾರಿಗೆ ಅಶಕ್ತರದರ, ಯಾರು ದುರ್ಬಲರದರ, ಅವರು ಮೇಲೆ ಬರಬೇಕು, ಅದಕ್ಕಾಗಿ ಅವರಿಗೆ ಸೌಲಭ್ಯ ಕೊಡಬೇಕು. ಅದು ಮಗ ಇರ್ಬೋದು, ಕುಟುಂಬ ಇರ್ಬೋದು, ಸಮಾಜದಲ್ಲಿ ಇರ್ಬೋದು. ಆ ಕೆಲಸವನ್ನೇ ಸಂವಿಧಾನ ಮಾಡಿದ್ದು, ಆ ಕೆಲಸವನ್ನೇ ಬಾಬಾ ಸಾಹೇಬ್ ಮಾಡಿದ್ದು, ಆ ಕೆಲಸವನ್ನೇ ಬಸವಣ್ಣ ಮಾಡಿದ್ದು, ಆ ಕೆಲಸವನ್ನೇ ಬುದ್ಧ ಮಾಡಿದ್ದು, ಆ ಕೆಲಸವನ್ನೇ ಪೆರಿಯಾರ್ ಮಾಡಿದ್ದು, ಆ ಕೆಲಸವನ್ನೇ ವಿವೇಕಾನಂದ ಮಾಡಿದ್ದು. ಈ ನಿಟ್ಟಿನಲ್ಲಿ ಯೋಚನೆಗಳನ್ನು ಮಾಡಲಿಕ್ಕೆ ನಮಗೆ ಶರಣರ ವಚನಗಳನ್ನು ಓಡಿ ಓದಿದಾಗ ಮಾತ್ರ ಆ ಪ್ರಜ್ಞೆ ಬೆಳಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ನಾವು ಭಾಳಷ್ಟು ಜನರು ಏನನ್ನೂ ಓದಿಕೊಳ್ಳುವುದಿಲ್ಲ, ಸುಮ್ಮನೆ ಮಾತಾಡೋದು, ಏನನ್ನೂ ಓದಿಕೊಳ್ಳೋದಿಲ್ಲ, ಸುಮ್ಮನೆ ಯಾವನೇ ಅಂತಂದರೆ ಅಲ್ಲಿ ಹಂಗಾಗ್ಬಿಟ್ಟು ಹೇಳಿಕೆ ಮಾತು ಕೇಳುವಂಗಿಲ್ಲ. ನಾವು ಮೊದಲು ಓದಬೇಕು, ಏನನ್ನೋದನ್ನು ಓದಿದಾಗ ಮಾತ್ರ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಮತ್ತು ಹೇಳಲಿಕ್ಕೆ ಸಾಧ್ಯ ಆಗ್ತದೆ ಅಂತ. ಇತ್ತೀಚಿನ ದಿನಮಾನಗಳಲ್ಲಾಗಲೇ ಮಂದಿರ, ಮಸೀದ್ ಕೆಲವೊಂದು ಉದಾಹರಣೆಗಳನ್ನು ಕೊಟ್ಟ ಅಣ್ಣ. ಹೌದು, ನಮಗೆ ಅವು ಎಲ್ಲವನ್ನು ಬೇಕೇನು? ಶರಣರು ಏನು ಹೇಳ್ತಾರೆ ಅಂದರೆ, ಗುಡಿಯ ದೇವರು ಜಡ, ಗುಡಿಯ ದೇವರು ಜಡ, ಅದರ ಪೂಜಾರಿಯ ಕೈಗೊಂಬೆ. ಆ ಗುಡಿಯ ದೇವರು ಜಡ, ಅದು ಪೂಜಾರಿಯ ಕೈಗೊಂಬೆ. ಆತ ಜಡ ದೇವರನ್ನೇ ಸಾಧನೆ ಮಾಡಿಕೊಂಡು ಗುಡಿಗೆ ಬರುವ ಭಕ್ತರನ್ನು ಬೇರೆ ಬೇರೆ ರೀತಿಯಲ್ಲಿ ಸುಲಿಗೆ ಮಾಡ್ತಾನೆ. ಇದನ್ನು ಸೂಕ್ಷ್ಮವಾಗಿ ವಿಚಾರ ಮಾಡೋಣ ನಾವು.
ಇದು ಎಲ್ಲ ಕಡೆಗಳಲ್ಲಿ ನಡೀತದೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದರು, ಎಲ್ಲಿ ಗುಡಿಗಳು ಜಾಸ್ತಿ ಆಗ್ತವ ಅಲ್ಲಿ ಭಿಕ್ಷುಕರ ಸಂಖ್ಯೆ ಹೆಚ್ಚಾಗ್ತದ, ಎಲ್ಲಿ ದೇವಾಲಯಗಳ ಸಂಖ್ಯೆ ಹೆಚ್ಚಾಗ್ತದ ಅಲ್ಲಿ ಭಿಕ್ಷುಕರ ಸಂಖ್ಯೆ ಹೆಚ್ಚಾಗ್ತದೆ. ಇದು ಬಸವಣ್ಣಾದಿ ಬಸವಾದಿ ಶರಣರು ಕೂಡ ಅದೇ ಹಿನ್ನೆಲೆಯಲ್ಲೇ ಹೇಳಿದ್ದು. ಯಾವ ದೇಶದಲ್ಲಿ ಗುಡಿಯ ಗಂಟೆ ಹೆಚ್ಚು ಬಾರಿಸುತ್ತದೆ ಆ ದೇಶ ಅನ ಅನಭಿವೃದ್ಧಿಯತ್ತ ಸಾಗುತ್ತದೆ. ಯಾವ ದೇಶದಲ್ಲಿ ಶಾಲೆಯ ಗಂಟೆ ಹೆಚ್ಚು ಬಾರಿಸುತ್ತದೆಯೋ ಆ ದೇಶ ಅಭಿವೃದ್ಧಿಯತ್ತ ಸಾಗುತ್ತದೆ. ಇವತ್ತ ಶಾಲೆಯ ಅವಶ್ಯಕತೆ ಇದೆ, ಗುಡಿಯ, ಮಸೀದಿಯ, ಚರ್ಚಿನ ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಹಾಗೂ ಶರಣರು ಹೇಳಿದರು, ಈ ಅಂಬೇಡ್ಕರ್ ಅವರು ಹೇಳಿದರು, ಈಗ ನಾವುಗಳು ಕೂಡ ಅದನ್ನೇ ಹೇಳಬೇಕಾಗಿದೆ. ಹಾಗಾದಾಗ ಮಾತ್ರ ನಾವು ಪ್ರಜ್ಞಾವಂತರಾಗಲಿಕ್ಕೆ ಸಾಧ್ಯ ಇದೆ. ಇದು ಶ ಬಸವಾದಿ ಶರಣರು ಸಮಾಜಕ್ಕೆ ಕೊಟ್ಟಿರುವಂಥ ಸಾಮಾಜಿಕ ಪ್ರಜ್ಞೆ. ಪೂಜಾರಿ ಹೆಂಗಾರಂದರೆ ಭಕ್ತ ಮತ್ತು ದೇವರ ನಡುವಿರುವಂಥ ದಲ್ಲಾಳಿ. ಅದಕ್ಕೆ ಶರಣರು ಹೇಳ್ತಾರೆ, ಈ ದಲ್ಲಾಳಿಯ ಅವಶ್ಯಕತೆ ನಮಗಿಲ್ಲ ಅಂತ. ಈ ದಲ್ಲಾಳಿಯ ಅವಶ್ಯಕತೆ ನಮಗಿಲ್ಲ, ನಾವು ನೇರವಾಗಿ ಅವರನ್ನು ಕಾಣಬೇಕು ಅಥವಾ ದೇವರನ್ನು ಕಾಣಬೇಕು ಅಂತ. ಆ ಹಿನ್ನೆಲೆಯಲ್ಲಿ ನೋಡಿದಾಗ ಏನೇನೋ ಗುಡಿ ಕಟ್ತಾರೆ, ಏನೇನೋ ಮಾಡ್ತಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ ನೋಡಿದಾಗ ಮತ್ತೆ ಅಲ್ಲಿ ಬಸವರು ಬ ಬಸವಾದಿ ಶರಣರು ಅಥವಾ ಬಸವಣ್ಣ ಒಂದು ವಚನ ಹೇಳ್ತಾರೆ, ಏನಂದರೆ, ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಸೆರವೇ ವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಸ್ಥಾವರಕ್ಕಳಿವುಂಟು ಜಂಗಮಕ್ಕಳಿವಿಲ್ಲ ಅಂತ. ಮತ್ತು ನಾವೇನು ಮಾಡ್ತಾ ಇದ್ದೀವಿ ಇವತ್ತ? ಇವೆಲ್ಲ ಹೇಳ್ತಾ ಇದ್ದೀವಿ, ಮಾಡುವುದು ಏನು? ಹಾಗಾಗಿ ಆ ಮಾಡುವುದನ್ನು ಬರೀ ಹೇಳ್ತೀವಿ, ಅದಕ್ಕೆ ಕೃತಿ ಏನು ಆವಾಗಿನ ನಮ್ಮ ಹಿರಿಯರು ಅಥವಾ ಬಸವಾದಿ ಶರಣರು ಏನು ಹೇಳ್ತಿದ್ರು ಅದನ್ನೇ ಮಾಡ್ತಿದ್ರು, ಏನು ಮಾಡಬೇಕಂದ್ರು ಅದನ್ನೇ ಹೇಳ್ತಿದ್ರು. ಆದರೆ ನಮ್ಮದು ಉಲ್ಟ, ಏನು ಮಾಡೋದಿಲ್ಲ ಅದನ್ನು ಹೇಳ್ಕೊಂತ ಹೋಗ್ತೀವಿ, ಏನು ಹೇಳಿರ್ತೀವಿ ಅದನ್ನು ಮಾಡೋದಿಲ್ಲ. ಇದು ಈ ದೇಶದ ಪರಿಸ್ಥಿತಿ. ಇದು ನಾವು ಹೇಳಿದಂತೆ ಆಗಬೇಕು, ಹೇಳಿದ್ದನ್ನು ಮಾಡಬೇಕು ಅಂದರೆ ನಮಗೆ ಬಸವಾದಿ ಶರಣರ ಪ್ರಜ್ಞೆ ಬೇಕು, ಅವರು ಸಮಾಜಕ್ಕೆ ನೀಡಿದ ಪ್ರಜ್ಞೆ ಬೇಕು. ಅಂದಾಗ ಮಾತ್ರ ನಾವು ಒಳ್ಳೆಯ ರೀತಿಯ ಒಳ್ಳೆಯ ಮಾರ್ಗದಲ್ಲಿ ಈ ದೇಶ ಅಥವಾ ಈ ಯುವಶಕ್ತಿ ಅಥವಾ ಈ ಒಂದು ಸಮಾಜ ಸಾಗಲಿಕ್ಕೆ ಸಾಧ್ಯ ಆಗ್ತದೆ.